ಹೊನ್ನಾವರ ಕಾಸರಗೋಡ ಟೊಂಕ ಕಡಲ ತೀರದಲ್ಲಿ ಕಡಲಾಮೆ ಮೊಟ್ಟೆ ಇಡುವ, ಮರಿ ಹಾಕಿರುವ ಮತ್ತು ಸತ್ತ ಆಮೆ ಸಿಕ್ಕ ಪ್ರಕರಣ ಮುಗಿಯುವ ಹಂತಕ್ಕೆ ಕಾಣುತ್ತಿಲ್ಲ. ಈ ಪ್ರಕರಣ ಒಂದಲ್ಲ ಒಂದು ರೀತಿಯಲ್ಲಿ ಬಿಗಡಾಯಿಸುತ್ತಲೇ ಇದೆ. ಹಲವು ವರ್ಷದಿಂದ ಈ ಪ್ರದೇಶದಲ್ಲಿ ಆಮೆ ಮೊಟ್ಟೆ ಇಡುವ ಪ್ರಕ್ರಿಯೆ ನಡೆಯುತ್ತಿತ್ತು. ಬಂದರು ಕೆಲಸ ಪ್ರಾರಂಭವಾದ ಮೇಲೆ ವಿವಾದ ಶುರುವಾಗಿದೆ. ಮರಿ ಹಾಕುವ ಸಮಯದಲ್ಲಿ ಕಾಯಬೇಕಾಗಿರುವುದು ಇಲಾಖೆಯ ಕರ್ತವ್ಯ. ಇಲಾಖೆಯ ಅಧಿಕಾರಿಗಳು ನಿರ್ಲಕ್ಷ್ಯ ವಹಿಸಿದ್ದೇ ಈ ಸಮಸ್ಯೆಗೆ ಕಾರಣವಾಯಿತೇ ಎನ್ನುವ ಪ್ರಶ್ನೆ ಉದ್ಭವವಾಗಿದೆ. ಕಳೆದ ರವಿವಾರ ತಡರಾತ್ರಿ ಟೊಂಕದ ಕಡಲ ತೀರದಲ್ಲಿ ರಿಡ್ಲೆ ಜಾತಿಯ ಕಡಲಾಮೆಯೊಂದು 50 ದಿವಸಗಳ ಹಿಂದೆ ಇಟ್ಟಿರುವ ಸುಮಾರು 250ಕ್ಕೂ ಹೆಚ್ಚು ಸಂಖ್ಯೆಯ ಮೊಟ್ಟೆಗಳು ಮರಿಯಾಗಿದ್ದು, ಇದ್ದಕ್ಕಿದ್ದಂತೆ ಮರಿಗಳು ನಾಪತ್ತೆಯಾಗಿದ್ದು, ಕೇವಲ ಒಂದು ಮರಿ ಮಾತ್ರ ಸ್ಥಳೀಯರ ಕಣ್ಣಿಗೆ ಬಿದ್ದು ಅರಣ್ಯ ಇಲಾಖೆ ಸಿಬ್ಬಂದಿ ಅದನ್ನ ರಕ್ಷಿಸಿ ಕಡಲಿಗೆ ಬಿಟ್ಟಿರುವ ವಿದ್ಯಮಾನ ವರದಿಯಾಗಿದೆ. ಉಳಿದ ಕಡಲಾಮೆ ಮರಿಗಳು ಗೂಡಿನ ಸುತ್ತಲೂ ಚಲಿಸಿದ ಕುರುಹುಗಳು ಇದೆಯಾದರೂ ಕಡಲಿಗೆ ಚಲಿಸಿರುವ ಯಾವುದೇ ಕುರುಹುಗಳು ಸ್ಥಳದಲ್ಲಿ ಲಭ್ಯವಾಗದೇ ಇರುವುದು ಸ್ಥಳೀಯವಾಗಿ ಹಲವು ಅನುಮಾನಕ್ಕೆ ಕಾರಣವಾಗಿದೆ. ಕಡಲಾಮೆ ಮರಿಗಳು ಗೂಡಿನ ಸುತ್ತ ಓಡಾಡಿದ ಕುರುಹುಗಳು ಕಂಡುಬಂದಿವೆಯಾದರೂ ಅದರ ಮೇಲೆ ಬೂಟಿನ ಕಾಲಿನ ಗುರುತುಗಳು ಮೂಡಿರುವುದು ಹಲವು ರೀತಿಯ ಸಂಶಯವನ್ನ ಹುಟ್ಟುಹಾಕಿದೆ ಎಂದು ಸ್ಥಳೀಯರು ಆರೋಪ ಮಾಡಿದ್ದಾರೆ. ಕಡಲಾಮೆ ಮರಿಗಳನ್ನ ಉದ್ದೇಶಿತ ವಾಣಿಜ್ಯ ಬಂದರು ನಿರ್ಮಾಣ ಕಂಪನಿಯ ಕಾವಲು ಸಿಬ್ಬಂದಿಗಳೇ ನಾಶ ಮಾಡಿರುವ ಸಾಧ್ಯತೆ ಇದ್ದು, ಈ ಬಗ್ಗೆ ಕಂಪನಿಯ ಕಾವಲು ಸಿಬ್ಬಂದಿಗಳು ಮತ್ತು ಕಂಪನಿಯ ಸ್ಥಾನಿಕ ಅಧಿಕಾರಿಗಳ ವಿರುದ್ಧ ಎಫ್ಐಆರ್ ದಾಖಲಿಸಿ ಸೂಕ್ತ ತನಿಖೆ ನಡೆಸಿ ತಪ್ಪಿತಸ್ಥರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ಸ್ಥಳೀಯ ವಾಣಿಜ್ಯ ಬಂದರು ವಿರೋಧಿ ಹೋರಾಟ ಸಮಿತಿಯು ಅರಣ್ಯ ಇಲಾಖೆ ಮತ್ತು ಪೊಲೀಸ್ ಇಲಾಖೆಯನ್ನ ಆಗ್ರಹಪಡಿಸಿದೆ. ಗಂಗಾವಳಿ ಸೇತುವೆ ಕಾಮಗಾರಿ ನಡೆಯುತ್ತಿದ್ದು, ಅಗ್ರಕೋಣ ತೆರಳಲು ಇರುವ ರಸ್ತೆಗೆ ಅಡ್ಡಲಾಗಿರುವ ಸೇತುವೆಯು ಮುಖ್ಯ ರಸ್ತೆಗೆ ಸೇರುತ್ತಿದ್ದು, ಇಲ್ಲಿ ಕಂಬವನ್ನ ನಿರ್ಮಿಸಿ ಇದರ ಕೆಳಗೆ ಬರುವ ಮಾರ್ಗದಲ್ಲಿ ವಾಹನ ಸಂಚಾರಕ್ಕೆ ಅನುವಾಗುವಂತೆ ಮಾಡಬೇಕು ಎಂದು ಜನರು ಆಗ್ರಹಿಸಿದ್ದಾರೆ. ಗಂಗಾವಳಿ ಸೇತುವೆ ಗುತ್ತಿಗೆ ಪಡೆದ ಕಂಪನಿಯವರು ರಸ್ತೆಯನ್ನ ಬಂದ್ ಮಾಡಿ ಸೇತುವೆ ಅಡ್ಡವಾಗಿ ನಿರ್ಮಿಸುತ್ತೇವೆ ಎನ್ನುತ್ತಿದ್ದು, ಇದರ ಬದಲಾಗಿ ಫ್ಲೈಓವರ್ ಮಾದರಿಯಂತೆ ಕಂಬ ನಿರ್ಮಿಸಿದರೆ ಕೆಳಗಡೆ ಈ ಮೊದಲು ಇರುವ ಮಾರ್ಗದ ಸಂಚಾರಕ್ಕೆ ಅನುಕೂಲವಾಗುತ್ತದೆ ಎಂದು ಸ್ಥಳೀಯರು ಹೇಳುತ್ತಾರೆ. ಅಲ್ಲದೆ ಅಗ್ರಗೋಣ ಭಾಗದ ಗ್ರಾಮೀಣ ಜನರಿಗೆ ಇದೇ ರಸ್ತೆ, ಅಂಬಿಗರು ಮೀನುಗಾರಿಕೆಗೆ ತೆರಳಲು ಹಾಗೂ ಇದೇ ಸಮಾಜದ ಸ್ಮಶಾನಕ್ಕೆ ಸಂಚರಿಸಲು ಅವಕಾಶವಿದ್ದು ಬಂದ್ ಮಾಡದಂತೆ ಆಗ್ರಹಿಸಿದ್ದಾರೆ. ಮಂಜುಗುಣಿ ಭಾಗದಲ್ಲಿ ಸೇತುವೆ ಸೇರುವಲ್ಲಿ ಕಂಬ ನಿರ್ಮಿಸಿ ಆಯಾ ಸ್ಥಳೀಯವಾಗಿ ಸಂಚರಿಸುವ ಮಾರ್ಗಕ್ಕೆ ಅನುವು ಮಾಡಿಕೊಟ್ಟಿದ್ದು, ಈ ಭಾಗದಲ್ಲಿ ಮಾತ್ರ ಹೀಗೇಕೆ ಎಂದು ಜನರು ಪ್ರಶ್ನಿಸುತ್ತಿದ್ದು, ಒಂದು ವೇಳೆ ರಸ್ತೆ ಬಂದ್ ಮಾಡಿದರೆ ಗಂಗಾವಳಿ ದಡದ ಭಾಗದ ನಿವಾಸಿಗಳಿಗೆ ತೀವ್ರ ತೊಂದರೆಯಾಗುತ್ತಿದೆ. ಈ ಬಗ್ಗೆ ಸ್ಥಳೀಯ ಜನಪ್ರತಿನಿಧಿಗಳು ಗಮನಿಸಿ ಸಂಬಂಧಿಸಿದ ಇಲಾಖೆಗೆ ಸೂಚಿಸಿ ಜನರ ಸಮಸ್ಯೆಗೆ ಸ್ಪಂದಿಸಬೇಕಿದೆ. ಈ ಬಗ್ಗೆ ಸಂಬಂಧಿಸಿದ ಇಲಾಖೆಗೆ ಊರ ನಾಗರಿಕರು ಮನವಿ ಸಲ್ಲಿಸಿದ್ದು, ಸೇತುವೆ ನೇರವಾಗಿ ಗಂಗಾಮಾತಾ ದೇವಾಲಯದ ಎದುರು ನೇರ ರಸ್ತೆ ಸೇತುವೆಯ ಮೇಲೆ ಸಾಗುವುದರಿಂದ ಅಗ್ರಗೋಣ ಮಾರ್ಗದ ಕಲ್ಲು ಖಾನ್ ಹಾಗೂ ಅಂಬಿಗ ಸಮಾಜದ ಸ್ಮಶಾನಕ್ಕೆ ಹೋಗಲು ರಸ್ತೆ ತೀರಾ ಅವಶ್ಯವಿದ್ದು, ಇಲ್ಲಿ ಫ್ಲೈಓವರ್ ನಿರ್ಮಿಸಿಕೊಡುವಂತೆ ಮನವಿಯಲ್ಲಿ ವಿನಂತಿಸಿದ್ದಾರೆ. ಈ ವೇಳೆ ಗಣಪತಿ ನಾರಾಯಣ್ ನಾಯ್ಕ್, ಪಾಂಡುರಂಗ ಹುಲಿಯಪ್ಪ ನಾಯ್ಕ್, ಅಹ್ಮದ್ ಬಶೀರ್, ರಾಮು ಓಮು ನಾಯ್ಕ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಕಳೆದೆರಡು ದಿನಗಳ ಹಿಂದೆ ಶಿವಮೊಗ್ಗದಲ್ಲಿ ನಡೆದ ಹಿಂದೂ ಕಾರ್ಯಕರ್ತ ಹರ್ಷ ಎಂಬ ಯುವಕನ ಕಗ್ಗೊಲೆಯನ್ನ ಖಂಡಿಸಿ ಹಿಂದೂ ಜಾಗರಣ ವೇದಿಕೆಯ ಅಡಿಯಲ್ಲಿ ವಿವಿಧ ಹಿಂದೂಪರ ಸಂಘಟನೆಗಳ ಸಹಯೋಗದಲ್ಲಿ ಬೃಹತ್ ಪ್ರತಿಭಟನೆಯನ್ನ ನಡೆಸಲಾಯಿತು.
ಹಿಂದೂ ವಿರೋಧಿಗಳಿಗೆ, ಈ ದೇಶದ ವಿರೋಧಿಗಳಿಗೆ ಧಿಕ್ಕಾರ, ಧಿಕ್ಕಾರ. ಈ ದೇಶದ ವಿರೋಧಿಗಳಿಗೆ ಧಿಕ್ಕಾರ, ಧಿಕ್ಕಾರ. ಹಿಂದೂ ಸಂಸ್ಕೃತಿಯ ವಿರೋಧಿಗಳಿಗೆ ಧಿಕ್ಕಾರ, ಧಿಕ್ಕಾರ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್.
ಹಿಂದೂ ಸಂಘಟನೆಗಳ ಪ್ರಮುಖರು ಯುವ ನಾಯಕ ವಿವೇಕ್ ಹೆಬ್ಬಾರ್ ಪ್ರತಿಭಟನೆಯಲ್ಲಿ ಪಾಲ್ಗೊಂಡು ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದರು. ಪಟ್ಟಣದ ಅಂಬೇಡ್ಕರ್ ವೃತ್ತದಲ್ಲಿ ಪ್ರಾರಂಭವಾದ ಪ್ರತಿಭಟನೆ ಮೆರವಣಿಗೆ ಮೂಲಕ ಸಾಗಿ ತಹಶೀಲ್ದಾರ್ ಕಚೇರಿ ತಲುಪಿ ಹರ್ಷನ ಹತ್ಯೆಗೆ ತಕ್ಕ ನ್ಯಾಯ ಒದಗಿಸಬೇಕೆಂದು ಮತ್ತು ಈ ಹತ್ಯೆಯ ಹಿಂದಿನ ಮತಾಂಧ ಶಕ್ತಿ ಸಂಘಟನೆಗಳನ್ನ ಬ್ಯಾನ್ ಮಾಡುವಂತೆ ಮುಖ್ಯಮಂತ್ರಿಗಳಿಗೆ ತಹಶೀಲ್ದಾರ್ ಮೂಲಕ ಮನವಿಯನ್ನ ಸಲ್ಲಿಸಲಾಯಿತು. ತಹಶೀಲ್ದಾರ್ ಶ್ರೀಕೃಷ್ಣ ಕಾಮ್ಕರ್ ಮನವಿಯನ್ನ ಸ್ವೀಕರಿಸಿ ಸಂಬಂಧಿಸಿದವರಿಗೆ ಮನವಿಯನ್ನ ಕಳುಹಿಸುವುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ವಿವಿಧ ಹಿಂದೂ ಸಂಘಟನೆಗಳ ಪ್ರಮುಖರಾದ ಗೋಪಾಲಕೃಷ್ಣ ಎನ್ ಗಾಂವ್ಕರ್, ರಾಮು ನಾಯ್ಕ್, ಉಮೇಶ್ ಭಾಗವತ್, ರವಿ ಭಟ್ ಬರಗದ್ದೆ, ಬಾಲಕೃಷ್ಣ ನಾಯಕ್, ಶಿರೀಶ್ ಪ್ರಭು, ಪ್ರಸಾದ್ ಹೆಗಡೆ, ಸೋಮೇಶ್ವರ್ ನಾಯ್ಕ್, ಸತೀಶ್ ನಾಯ್ಕ್, ಪ್ರಶಾಂತ್ ತಳವಾರ್, ಆದಿತ್ಯ ಗುಡಿಗಾರ್, ಶ್ರುತಿ ಹೆಗಡೆ ಇನ್ನಿತರ ಪ್ರಮುಖ ನಾಗರಿಕರು ಪಾಲ್ಗೊಂಡಿದ್ದರು.
ಪೇನ್ ಕ್ಲಿನಿಕ್ ನಮ್ಮ ಚಿಕಿತ್ಸಾಲಯದಲ್ಲಿ ಸಿಗುವಂತಹ ಅಡ್ವಾನ್ಸ್ ಸೌಲಭ್ಯಗಳು: dry needling for trigger points and sports training, stroke, neuro development, laser, wax, spinal traction, transcutaneous electrical nerve stimulation, pulse electromagnetic therapy, nerve and muscle stimulation, neural and joints mobilization, postnatal exercise training, myofascial release of fascia, neurological rehabilitation for paralysis patient with advanced technique, cerebral palsy and delayed milestone exercise and rehab for pediatric patient, microcurrent therapy for radiating pain. Home physiotherapy, treatment condition, cervical and lumbar spondylosis, radiating joint pain management, trapezitis, cervicogenic headache, vertigo, carpal tunnel syndrome, tennis elbow, golfer's elbow, low back pain, IVDP, osteoarthritis, frozen shoulder, heel pain, stroke and cerebral palsy rehabilitation, sports injury, ligament injury rehabilitation, strain, sprain, soft tissue injury, post-traumatic stiffness, Bell's palsy, post-COVID rehabilitation. For appointment contact 08382 222 222.
Mobile number 9740809295. For visit G8 Suman Lakshmi Enclave, near Nagamangala Hridayalaya, Kajubag, Karwar.